ವಿದ್ಯಾರ್ಥಿ ಮೇಲೆ ಕಂಡಕ್ಟರ್ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿ ವಿದ್ಯಾರ್ಥಿಗಳು ದಿಢೀರ್ ಪ್ರತಿಭಟನೆ ನಡೆಸಿರುವ ಘಟನೆ ಹಾಸನದ ಚನ್ನಪಟ್ಟಣದಲ್ಲಿರುವ ಹೊಸ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಸಿಟಿ ಬಸ್ಗೆ ಹೆಚ್ಚಿನ ವಿದ್ಯಾರ್ಥಿಗಳು ಹತ್ತಿದ್ದಾರೆ ಎಂದು ಡೋರ್ನಲ್ಲಿರುವ ವಿದ್ಯಾರ್ಥಿಗಳನ್ನು ಕೆಳಗಿಳಿಯುವಂತೆ ಕಂಡಕ್ಟರ್ ಹೇಳಿದ್ದಾರೆ. ಈ ನಡುವೆ ವಿದ್ಯಾರ್ಥಿಗಳು ಹಾಗೂ ಕಂಡಕ್ಟರ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ನಡುವೆ ಕಂಡಕ್ಟರ್ ವಿದ್ಯಾರ್ಥಿ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿ ವಿದ್ಯಾರ್ಥಿಗಳು ಬಸ್ ತಡೆದು ದಿಢೀರ್ ಪ್ರತಿಭಟನೆ ನಡೆಸಿದರು. ಕೆಲಕಾಲ ಸಂಚಾರಕ್ಕೆ ಅಡ್ಡಿಪಡಿಸಿದರು. ನಂತರ ಸ್ಥಳಕ್ಕಾಗಮಿಸಿದ ಡಿಪೋ ಮ್ಯಾನೇಜರ್ ಪ್ರಕಾಶ್ ವಿದ್ಯಾರ್ಥಿಗಳನ್ನು ಸಮಾಧಾನಪಡಿಸಿ ಹೆಚ್ಚಿನ ಬಸ್ ಬಿಡಿಸುವ ಮೂಲಕ ಗೊಂದಲಕ್ಕೆ ತೆರೆ ಎಳೆದಿದ್ದಾರೆ.
ಬಾರ ಬೊಮ್ಮೆದ.
ಓ, ನನ್ ಹೊಟ್ಟೆ ಎಷ್ಟು
ಅವ ಲೆಜೆಂಡ್ ಮಾರಾಯ.
ಅರ್ಧ ಸ್ಟೂಡೆಂಟ್ಸ್ ಇಲ್ಲೇ ಅವ್ರೆ.
ಹ್ಞೂ ಕಲ. ಬೋಳಿ ಮಕ್ಳು ಇಂಟರ್ನಲ್
ಇಂಟರ್ನಲ್ಸ್ ಐತಲ್ಲ, ಹೋಗ್ಬೇಕು. ಅಯ್ಯೋ.
ಬಿ ಟಿ
ಉಡುಪಿಲಿ ಗಾಡಿಗೆ.
ದಬ್ಬಾಳಿಕೆ.
ಓಲ್ಡ್ ಸ್ಟ್ಯಾಂಡ್ ಲಾಸ್ಟ್ ಅಂತೆ ಬಸ್ಸು, ಇನ್ಯಾವ ಮುಂದ್ಕೋಗಲ್ಲಂತೆ, ಅದಕ್ಕೆ ಸ್ಟ್ರೈಕ್ ಮಾಡ್ತಾ ಇರೋದು.
ಯಾಕೆ? ಯಾವ ಕ್ಲಾಸು?
ಓಲ್ಡ್ ಸ್ಟ್ಯಾಂಡ್ ಲಾಸ್ಟ್ ಅಂತೆ, ಮುಂದಕ್ಕೆ ಬಸ್ ಹೋಗೋದಂತೆ.